ನಮಸ್ಕಾರ ವೀಕ್ಷಕರೇ, ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ಮೇಡಮ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ಸುಸ್ವಾಗತವನ್ನು ಕೋರೋಣ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ ಮೇಡಮ್, ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ ರೀ, ನಮಸ್ಕಾರ.
ಇವತ್ತು ಸ್ಕಂದ ಮಾತಂದ್ರಿ, ದೇವಿ ಅವತಾರ ನಾಲ್ಕು ದಿನ ಆತು, ಭಾಳ ಚಂದ ವಿವರ್ಸಾಕತ್ತೀರಿ, ಎಲ್ಲಾರ್ಗೂ ತಿಳಿಯುವಂಗ ಮತ್ತು ಅದ್ರ ಕತಿನೂ ಭಾಳ ಚಂದ ಹೇಳಾಕತ್ತೀರಿ.
ಹೌದು ಹೌದು ಹೌದು. ಹ್ಞೂ
ಮತ್ತು ಇವತ್ತು ಐದನೇ ದಿನ ಸ್ಕಂದ ಮಾತಂದು ಅದು ದೇವಿ ಅವತಾರ, ಅದ್ರದ್ದು ಮಹಿಮೆ ಕತಿ ಒಂದು ಸ್ವಲ್ಪ ಹೇಳ್ಕೊಟ್ರೆ ನಮಗೆ ಐದನೇ ದಿನದ್ದು ಅವತಾರ ತಿಳ್ಕೊಂಡಂಗೆ ಆಗತ್ತೆ ರೀ.
ಹೌದು ಹೌದು, ಭಾಳ ಚಂದ ಐತೆ ನೋಡ್ರಿ ಅದ.
ಹ್ಞೂ
ಐದನೇ ದಿವಸದ್ದು ಸ್ಕಂದ ಮಾತಾ ಅಂತಂತಾರೆ.
ಹ್ಞೂ
ಸ್ಕಂದ ಅಂತಂದ್ರೆ ಕಾರ್ತಿಕೇಯ, ಅಂದ್ರೆ ದೇವಿ ಮಗ ಅವ, ಪಾರ್ವತಿ ದೇವಿ ಮಗ ಸ್ಕಂದ.
ಹ್ಞೂ ಹ್ಞೂ ಹ್ಞೂ
ಸ್ಕಂದ ಅವನ ಎತ್ಕೊಂಡದ್ದಕ್ಕೆ ಸ್ಕಂದ ಮಾತಾ ಅಂತಂದ.
ಹ್ಞೂ ಹ್ಞೂ
ಯಾವುದೋ ಮಕ್ಕಳಾದ್ರೆ ಅಗದಿ ಜಾಣ ವ್ಯಕ್ತಿಯಾಗಿ ಅವ್ನು ಬೆಳೆದಂದ್ರೆ ಅವನ ಮಗನ ಹೆಸರು ತಗೊಂಡು ಹಿಂದೆ ತಂದೆ ತಾಯಿ ಹೆಸರು ತಗೋತಾರೆ.
ಹ್ಞೂ ಹ್ಞೂ
ಕಾರ್ತಿಕೇಯ ಅವ ಅಗದಿ ಜಾಣ ವ್ಯಕ್ತಿಯಾಗಿ ಬೆಳಿತಾನೆ ರೀ. ಅವ ಬೆಳೆದ ಕೂಡಲೇ ಅವ ತಾರಕಾಸುರ ಅಂತಂದು ಅಸುರ ಇರ್ತಾನೆ ರೀ.
ಹ್ಞೂ ಹ್ಞೂ
ಅವ್ನು ದೊಡ್ಡ ಶಕ್ತಿಯುತವಾಗಿರ್ತಾನೆ ರೀ.
ಹ್ಞೂ
ಅಂಥ ರಾಕ್ಷಸನ ಕೊಂದು ಕಾರ್ತಿಕೇಯ ಅಗದಿ ಶ್ರೇಷ್ಠ ವ್ಯಕ್ತಿ ಅಂತ ಅನ್ಸ್ಕೊತಾನೆ ರೀ.
ಹ್ಞೂ
ಹೀಗಾಗಿ ಅವ ಸ್ಕಂದ ಮಾತಾ, ಆಕಿ ಸ್ಕಂದ ಅಂದ್ರೆ ಕಾರ್ತಿಕೇಯನ ಎತ್ಕೊಂಡು ಆಕಿನ ಮುದ್ದು ಮಾಡಿ ಅವನ್ನ ಹಿಂಗೆ ಜಾಣ ವ್ಯಕ್ತಿಯಾಗಿ ಇನ್ನು ಬೆಳಿಪ ನೀನು ಅಂತಂದು
ಹ್ಞೂ ಹ್ಞೂ
ಅವಂಗೆ ಆಶೀರ್ವಾದ ಮಾಡಿ ಎತ್ಕೋತಾಳಲ್ರಿ. ಅದಕ್ಕೆ ಸ್ಕಂದ ಮಾತಾ ಅಂತ ಹೆಸರು ಅದಕ್ಕೆ.
ಹ್ಞೂ
ಇವತ್ತಿಂದ ಆದ್ರೆ ಇನ್ನು ನಾಲ್ಕನೇ ದಿವ್ಸದಂದ್ರೆ ನಿನ್ನಿಂದ ನಿನ್ನಿಂದ ಸ್ವಲ್ಪ ಚಾಲು ಮಾಡಿ ಮುಂದೆ ತೊಗೊಂಡ್ರನ.
ಹ್ಞೂ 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 ರೀ.
ಹಿಂದೆ ಬಲಾಢ್ಯನಾದ ಇವ ಮಹಿಷಾಸುರ, ಅವ ಭಾಳ ಅಂದ್ರೆ ಭಾಳ ಬಲಾಢ್ಯ ಇರ್ತಾನೆ ರೀ.
ಹ್ಞೂ ಹ್ಞೂ
ಅವನ್ನ ಸಂಹಾರ ಮಾಡಿ ದೇವಿ ಮಹಿಷಮರ್ದಿನಿ ಅಂತಂದು ಆಕಿಗೆ ಹೆಸರು ಬಂತ್ರಿ.
ಹ್ಞೂ ಹ್ಞೂ
ಹಿಂಗೆ ಕೊಂದ ಕೂಡಲೇ ದೇವತೆಗಳಿಗೆ ಅಗದಿ ಆನಂದ ಆಗಿಬಿಡ್ತೈತೆ ರೀ.
ಹ್ಞೂ
ಎಲ್ಲ ಭಾಳ ಕಾಡ್ತಿರ್ತಾನವ. ಹೀಗಾಗಿ ಸಂತೋಷದಿಂದ ದೇವಿನ ಕೊಂಡಾಡ್ತಾರೆ ಅವ್ರು.
ಹ್ಞೂ
ಕರುಣಾನಿಧಿಯೇ, ಕರುಣ ಭಕ್ತದೀನೇ, ಪಾರ್ವತಿಯೇ, ಹೈಮವತಿಯೇ, ಈಶ್ವರಿಯೇ, ಗೌರಿಯೇ, ಮಹಾದುರ್ಗಿಯೇ, ನಾರಾಯಣಿಯೇ, ಹಿಂಗೆ ಸಾ ಅದೆಷ್ಟೋ ಪರಿಪರಿಯಿಂದ ಸ್ತೋತ್ರ ಮಾಡ್ತಾರೆ ಆಕಿನ.
ಹ್ಞೂ
ಸ್ತೋತ್ರ ಮಾಡಿ ಕೊಂಡಾಡಿ ಆರತಿ ಮಂಗಳಾರತಿ ಮಾಡಿ ಆಕಿನ ನಮ್ಮನ್ನು ಕಾಪಾಡುವ ಅಂತಂದು ದೇವಿ ಕಡೆ ಬೇಡ್ಕೋತಾರೆ.
ಹ್ಞೂ
ದೇವಿ ಪುರಾಣ ದೇಹದ ಪುರಾಣ ಅಂತಂತಾರೆ ಅದಕ್ಕೆ.
ಹ್ಞೂ
ದೇಹದ ಪುರಾಣ ಅಂತಂದ್ರೆ ನಮ್ಮಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತನ್ನು ಇವೆಲ್ಲ ಏನಿರ್ತಾವಲ್ರಿ, ಇವು ದೊಡ್ಡ ರಾಕ್ಷಸಗಳ್ರಿ ನಮ್ಮಲ್ಲಿ.
ಹ್ಞೂ ಹ್ಞೂ
ಇವನ್ನ ಕೊಲ್ಲೋದು ಅಷ್ಟು ಸುಲಭದ ಕೆಲಸ ಅಲ್ರಿ ಅದು.
ಹ್ಞೂ
ಅವನ್ನ ನಮ್ಮ ಜ್ಞಾನದಿಂದ, ನಮ್ಮ ಅರಿವಿನಿಂದ ಇವನ್ನೆಲ್ಲ ಅವನ್ನ ಶಮನ ಮಾಡ್ಕೊಂತ ಬರ್ಬೇಕಾಕತ್ರಿ.
ಹ್ಞೂ
ಇವು ಹೊಳ್ಳೊಳ್ಳೆ ಹೊಳ್ಳೊಳ್ಳೆ ನಮ್ಮನ್ನು ಕಾಡು ಅನ್ನೋರು ಇವ.
ಹ್ಞೂ
ಏನಾರ ನೋಡಿದ ಕೂಡಲೇ ತಗೊಳ್ಳೋಂಗಾಗೋದು, ಅರ್ಧರ ಮೇಲೆ ಸೊ ಸಿಟ್ಟು ಮಾಡ್ಕೊಳ್ಳೋದು, ಮದ ಮತ್ಸರ ಇವೆಲ್ಲ ಹೊಳ್ಳೊಳ್ಳಿ ನಮಗೆ ತ್ರಾಸು ಕೊಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಅದು ನಮಗೆ ಅರಿವು ಇಲ್ದನ ನಮ್ಮನ್ನು ಕಾಡ್ತಿರ್ತಾರೆ ಅವು.
ಹೌದು.
ಅವನ್ನ ನಮ್ಮ ಜ್ಞಾನದಿಂದ ಅರಿವಿನಿಂದ ಅವನ್ನ ಶಮನ ಮಾಡ್ಕೊತ ಮಾಡ್ಕೊತ ನಾವು ಈ ಸಂಸಾರ ಎಂಬ ಸಾಗರನ ಸಾಗರ ದಾಟ್ಬೇಕಾಕತ್ರಿ.
ಹ್ಞೂ ಹ್ಞೂ ಹೌದು.
ಇದನ್ನೆಲ್ಲ ಮಾಡೋ ಮುಂದೆ ಇವೆಲ್ಲ ಮಾಡೋಕೆ ಒಂದು ನಿಶ್ಚಲವಾದ ಮನಸ್ಸು ಬೇಕಲ್ರಿ.
ಹ್ಞೂ
ಹೀಗಾಗಿ ಭಕ್ತಿ ಅಂತ ಏನಂತಾರಲ್ರಿ, ಅದು ಭಕ್ತಿನ ಇದಕ್ಕೆ ಜ್ಞಾನಕ್ಕೆ ಹೋಗೋ ದಾರಿ ನೋಡ್ರಿ ಅದು.
ಹ್ಞೂ ಹ್ಞೂ
ದೇವ್ರ ಮೇಲೆ ನಿಷ್ಠೆಯಿಂದ ಭಕ್ತಿಯಿಂದ ಇರಿಸೋದು, ಆಮೇಲೆ ಮನಸ್ಸು ಒಂದು ಕಡೆ ನಿಯಂತ್ರಣ ಮಾಡೋದು, ಇಂಥವೆಲ್ಲ ಮಾಡೋದ್ರಿಂದ ದೇವ್ರ ಕಡೆ ನಮ್ಗೆ ಮನಸ್ಸು ಉಳಿತೈತ್ರಿ.
ಹ್ಞೂ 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 ಹ್ಞೂ
ಆಮೇಲೆ ಇದ್ರ ಜೋಡ ಪ್ರಾಣಾಯಾಮ ಮಾಡ್ಬೇಕ್ರಿ.
ಹ್ಞೂ
ಪ್ರಾಣಾಯಾಮ ಮಾಡೋದ್ರಿಂದ ಅಂತ್ರಕಿ ನಮ್ಮ ಮನಸ್ಸು ನಿಯಂತ್ರಣ ತರಾಕ ಒಂದು ಹಾದಿ ರೀ.
ಹ್ಞೂ ಹ್ಞೂ
ಹೀಗಾಗಿ ಇದನ್ನೆಲ್ಲ ಮಾಡ್ಕೊಳ್ಬೇಕಾಕತ್ರಿ.
ಹೌದು.
ಸಂಸಾರದೊಳಗೆ ಬಿದ್ದ ಮೇಲೆ ಇವನ್ನೆಲ್ಲ ಸಾಗ ನಿಗಸ್ಕೊಂತ ಹೋಗೋ ಹೋಗೋದನ್ನ ಇದು ಒಂದು ಮಾರ್ಗ ಅದು.
ಹ್ಞೂ ಹ್ಞೂ
ಇದನ್ನೆಲ್ಲ ದೇವಿ ಪುರಾಣದಿಂದ ನಾವು ಅಗದಿ ಇದರಿಂದ ಕಲಿಬೇಕಾಕತ್ರಿ ಇವನ್ನೆಲ್ಲ.
ಭಾಳ ಚಂದ ಹೇಳಿದ್ರಿ ಮೇಡಮ್ ಸ್ಕಂದ ದೇವಿದು ಇವತ್ತು ಅದನ್ನು ವಿಸ್ತರಣೆ ಭಾಳ ಚಂದ ಮಾಡಿದ್ರಿ. ಇವತ್ತು ಯಾವ್ದಾರ ಒಂದು ಹಾಡು ಹಾಡ್ತೀರೇನ್ರಿ ಮೇಡಮ್ ದೇವ್ರ ಬಗ್ಗೆ?
ಹಾಡು
ಭಾಳ ದಿನ ಆಯ್ತು ರೀ ನಿಮ್ದು ಹಾಡು ಕೇಳೇ ಇಲ್ರಿ ನಾವು.
ಹಾಡು
ನಮಗೂ ಹಾಡು ಕೇಳಬೇಕು ಅಂತ ಅನ್ಸಾಕತ್ತೈತಿ. ಹ್ಞೂ ರೀ
ಹಾಡೋಣಲ್ವ ಒಂದು ಹಾಡು ಹೇಳೋಣ. ದೇವಿ ಮೇಲೆ ಒಂದು ಒಂದು ಐತ್ರಿ, ಅದನ್ನ ಹಾಡು
ಹ್ಞೂ ರೀ ಹ್ಞೂ ರೀ
ದುಷ್ಟರನ್ನ ಕೊಂದದ್ದು ಹಾಡೈತಿ, ಅಂಬಾಗಾರುತಿ ಅನ್ನಂತಂದು.
ಹ್ಞೂ ಹ್ಞೂ.
ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಭೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ. ಕುಂಭ ಕುಜ ಜಗದಾಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ, ಅಂಬುರೇಶನ ಕಾಣುವ ಶರಣರ ಬಿಂಬದೋಳಲಿ ದಾಡುವ ಜನನಿ. ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಭೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ. ದುಷ್ಟರ ಕಸರನ್ನು ಮೆಟ್ಟಿ ಕುತ್ತಿಗೆ ಕೊಯ್ದ ಸುಟು ತ್ರಿಪುರ ಗೆದ್ದ ಶ್ರೀಕಾಂತಿಗೆ. ದುಷ್ಟ ಮಹಿಷನ ಹೊಟ್ಟೆ ಬಗೆದ ಬೆಟ್ಟ ಕೊಳ್ಳಕ್ಕಿಳಿದ ರೇಣುಕೆ, ಸೃಷ್ಟಿಯೋಳ್ಪಟ್ಟದ ಬ್ರಹ್ಮನ ಶಿರವ ನರಸಿದ ಪರಮ ಪಾರ್ವತಿಗೆ. ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಭೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ. ಹಿಂಡ ದೈತ್ಯರನೆಲ್ಲ ಚಂಡಾಡಿ ಕೊರಳೋಳು ರುಂಡಮಾಲ ಧರಿಸಿದ ಚಾಮುಂಡಿಗೆ. ಮಂಡಲದಿ ಮೆರೆವಂತ ಭಂಟರ ತುಂಡು ಮಾಡಿದ ಖಂಡ ದೇವತೆ, ಮಂಡಲದಿ ಶಿಶುನಾಳಧೀಶನ ಕಂಡೆ ನಿಮ್ಮಯ ಪಾದ ನೇತ್ರದಿ. ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಭೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ. ಹಿಂಗೆ ಮಂಗಳಾರತಿ ಮಾಡಿ ದೇವಿ.
ಭಾಳ ಚಂದ ಹಾಡಿದ್ರಿ ಮೇಡಮ್, ಭಾಳ ಚಂದ ಹಾಡಿದ್ರಿ. ಇಷ್ಟು ದಿನ ಆಗಿತ್ತು ನಿಮ್ಮ ಹಾಡು ಕೇಳಿ, ಇವತ್ತು ಭಾಳ ಖುಷಿ ಆತ್ರಿ ಮೇಡಮ್. ದೇವಿ ಮ್ಯಾಲಿಂದು ಭಾಳ ಚಂದ ಹಾಡು ಹಾಡಿದ್ರಿ. ಧನ್ಯವಾದಗಳು ರೀ ಮೇಡಮ್.